ಹಾಯ್ ಎಲ್ರಿಗೂ ನಮಸ್ಕಾರ. ಇದು ಶುಕ್ರವಾರದ ವಿಡಿಯೋ ಆಗಿದೆ. ಶುಕ್ರವಾರ ಬೆಳಿಗ್ಗೆ ನನಗೆ ಪೂಜೆ ಮಾಡೋದಕ್ಕೆ ಟೈಮ್ ಸಾಕಾಗಿಲ್ಲ ಅಂತ ಹೇಳಿ ಈವ್ನಿಂಗ್ ಪೂಜೆ ಮಾಡಿಕೊಂಡೆ. ಪೂಜೆ ಮಾಡೋದಕ್ಕೆ ಮುಂಚೆ ಒಂದು ಸ್ವಲ್ಪ ಹಳಸಿನ ಇತ್ತು ಅಂತ ಹೇಳಿ ಅದರಲ್ಲಿ ರಸಾಯನ ಮಾಡ್ಕೊಂಡಿದ್ದೆ. ಈ ಊರುಗಳಲ್ಲಿ ದೊಡ್ಡ ದೊಡ್ಡ ಹಳಸಿನ ಹಣ್ಣು ಕಟ್ ಮಾಡಿದಾಗ ಒಂದಷ್ಟು ತಿನ್ನೋವಷ್ಟು ತಿಂದಿರ್ತೀವಿ, ಅದಾದ್ಮೇಲೆ ಬೇಜಾರಾದ್ಮೇಲೆ ಬೇರೆ ಏನಾದರೂ ಮಾಡೋಣ ಅಂತ ಹೇಳಿ ಈ ಥರ ರಸಾಯನ ಮಾಡ್ಕೊಂಡು ತಿಂತಾರೆ. ಕೆಲವರು ದೇವರಿಗೆ ಮೊದಲನೇ ಹಣ್ಣನ್ನ ಹಿಂಗೆ ನೈವೇದ್ಯವಾಗಿ ಮಾಡಿ ಕೊಟ್ಟು ಪೂಜೆ ಮಾಡ್ತಾರೆ. ನಾನು ಇವತ್ತು ಅದೇ ರೀತಿ ರಸಾಯನ ಮಾಡೋಣ ಅಂತ ಹೇಳಿ ಮಾಡ್ಕೊಂಡೆ. ಮೊದಲಿಗೆ ಒಂದು ಏಳೆಂಟು ಹಲಸಿನ ಹಣ್ಣುಗಳು ತೊಳೆಗಳನ್ನ ನಾನು ತಗೊಂಡು ಅದನ್ನು ಪೀಸ್ ಪೀಸ್ ಆಗಿ ಕಟ್ ಮಾಡ್ಕೊಂಡು ಎತ್ತಿ ಇಟ್ಕೊಂಡೆ. ಅದಾದ ನಂತರ ಅದಕ್ಕೆ ಏನೇನು ಮಿಕ್ಸ್ ಮಾಡಬೇಕು ಅದನ್ನೆಲ್ಲ ರೆಡಿ ಮಾಡಿಕೊಂಡೆ. ಡ್ರೈ ಫ್ರೂಟ್ಸ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಬಾದಾಮಿ, ಗೋಡಂಬಿ, ಏಲಕ್ಕಿ ಎತ್ತಿಟ್ಕೊಂಡೆ. ಹಾಗೆ ಸ್ವೀಟಿಗೆ ಅಂತ ಹೇಳಿ ನಾನು ಬೆಲ್ಲ ಮತ್ತು ಜೇನುತುಪ್ಪ ಎತ್ತಿಟ್ಕೊಂಡೆ. ಜೇನುತುಪ್ಪ ಆಪ್ಷನಲ್ಲು ನನ್ನ ಹತ್ರ ಇತ್ತು ಅಂತ ಹೇಳಿ ನಾನು ತಗೊಂಡಿದ್ದೀನಿ, ಇಲ್ಲ ಅಂತಂದರೆ ಹಾಗೆ ಮಾಡ್ಕೋಬೋದು. ಸ್ವಲ್ಪ ಸಕ್ಕರೆ ಬೇಕಾದರೆ ಹಾಕೋಬೋದು. ಬೆಲ್ಲನ ಚಾಕುವಿನಿಂದ ನಾನು ಗ್ರೇಟ್ ಮಾಡಿಕೊಂಡೆ. ಸಣ್ಣ ಸಣ್ಣದಾಗಿ ಪೀಸ್ ಪೀಸ್ ಥರ ಕಟ್ ಮಾಡಿದ್ರೆ ಅಲ್ಲಲ್ಲಿ ಸಿಕ್ಕಿದಾಗ ಬೇಜಾರು ಅನಿಸುತ್ತೆ. ಈ ಥರ ಗ್ರೇಟ್ ಥರ ನಾವು ಹುರ್ಕೊಂಡ್ರೆ ಅದು ಆರಾಮಾಗಿ ಮೆಲ್ಟ್ ಆಗುತ್ತೆ ಮತ್ತು ಚೆನ್ನಾಗಿ ಸಿಗುತ್ತೆ ಅಂತ ಹೇಳಿ ನಾನು ಈ ಥರ ಮಾಡಿಕೊಂಡೆ. ಇನ್ನು ಏಲಕ್ಕಿನ ಸಿಪ್ಪೆ ಬಿಡಿಸಿ ಹಾಗೆ ಎರಡನ್ನೂ ಕೂಡ ಇಟ್ಕೊಂಡೆ. ಸಿಪ್ಪೆ ಮತ್ತು ಅದ್ರ ಒಳಗಡೆ ಕಾಳಿರುತ್ತಲ್ಲ ಎರಡನ್ನೂ ಕೂಡ ಹಾಗೆ ಇಟ್ಕೊಂಡೆ. ಹಾಗೆ ನಾನು ಬಾದಾಮಿ ಮತ್ತು ಗೋಡಂಬಿನ ಸಣ್ಣ ಸಣ್ಣದಾಗಿ ಹಚ್ಕೊತಾ ಇದ್ದೀನಿ. ಈ ಡ್ರೈ ಫ್ರೂಟ್ಸ್ ಜೊತೆ ನಾವು ಏನದು ಒಣದ್ರಾಕ್ಷಿ ಕೂಡ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಒಣದ್ರಾಕ್ಷಿ ಖಾಲಿ ಆಗಿತ್ತು ಅಂತ ಹೇಳಿ ಬರೀ ಬಾದಾಮಿ ಗೋಡಂಬಿ ಹಾಕ್ಕೊಂಡಿದ್ದೀನಿ. ಈ ಥರ ರಸಾಯನನ ನಾವು ಬಾಳೆಹಣ್ಣಲ್ಲೂ ಕೂಡ ಮಾಡ್ಕೋಬೋದು. ಏಲಕ್ಕಿ ಬಾಳೆಹಣ್ಣು ಅಥವಾ ಪಚ್ಚ ಬಾಳೆಹಣ್ಣು ಹಾಕ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಮೊನ್ನೆ ಅಷ್ಟೇ ಅಂತ ಹೇಳಿದ್ರೆ ಲಾಸ್ಟ್ ವೀಕು ನಾನು ಆ ಥರ ಬಾಳೆಹಣ್ಣು ಜಾಸ್ತಿ ಇತ್ತು ಅಂತ ಹೇಳಿ ಮಾಡಿದ್ದೆ. ಇವಾಗ ಹಳಸಿನಹಣ್ಣು ಕೂಡ ಜಾಸ್ತಿ ಇದೆಯಲ್ಲ ಅಂದ್ಕೊಂಡು ಮಾಡಿದೆ. ಹಣ್ಣುಗಳು ಹೆಚ್ಚಾಗಿ ಇದ್ದು ತಿಂತೆ ತಿನ್ನೋದಕ್ಕೆ ಬೋರಾದಾಗ ಈ ಥರ ಏನಾದರೂ ಮಾಡ್ಕೊಂಡು ತಿಂದಾಗ ಸ್ವಲ್ಪ ಬೇರೆ ಟೇಸ್ಟ್ ಇರುತ್ತೆ, ತಿನ್ನೋದಕ್ಕೂ ಇಂಟ್ರೆಸ್ಟ್ ಆಗುತ್ತೆ ಅಂತ ಹೇಳಿ ಈ ಥರ ಮಾಡಿದ್ದೀನಿ. ಇದೆಲ್ಲ ಮಾಡೋದು ಮನೆಯವ್ರು ತಿನ್ನೋದಕ್ಕಷ್ಟೇ ನಾನು ಮಾಡೋದು. ನನಗೆ ಪರ್ಸ್ನಲಿ ನನಗೆ ಅಷ್ಟೊಂದಾಗಿ ಏನೂ ಇಷ್ಟ ಆಗೋದಿಲ್ಲ. ನಾನು ರಾ ಹಣ್ಣು ಏನಿರುತ್ತೆ, ಈಗ ಮ್ಯಾಂಗೋ ಆದರೆ ಮ್ಯಾಂಗೋ, ಹಲಸಿನ ಆದರೆ ಹಲಸಿನ ಹಣ್ಣು, ಅಥವಾ ಬನಾನ ಆದರೆ ಬನಾನ, ಅದು ಹಾಗೆ ತಿನ್ನೋದಕ್ಕೆ ಇಷ್ಟ. ಈ ಥರ ಏನೋ ಒಂದು ಸ್ವಲ್ಪ ಮಾತ್ರ ತಿನ್ಬೋದು, ತುಂಬ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ ನಾನು. ಇನ್ನು ಎಲ್ಲ ಐಟಮ್ನು ನಾನು ಪೀಸ್ ಮಾಡಿಕೊಂಡು ಕಟ್ ಮಾಡಿಕೊಂಡು ಹಾಗೆ ಗ್ರೇಟ್ ಮಾಡ್ಕೊಂಡು ಇಟ್ಕೊಂಡಿದ್ದಾಯಿತು. ಅದನ್ನೆಲ್ಲ ನಾನು ಏನು ಆವಾಗಲೇ ಹಲಸಿನ ಹಣ್ಣನ್ನ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿದ್ದೆ, ಆ ಬೌಲಿಗೆ ಎಲ್ಲನೂ ಒಂದೊಂದೇ ಹಾಕ್ಕೊಂಡೆ. ಮನೆಯಲ್ಲಿ ತೆಂಗಿನಕಾಯಿ ಖಾಲಿಯಾಗಿತ್ತು, ಹಾಗಾಗಿ ನಾನು ಒಣಕೊಬ್ಬರಿನ ಬಳಸ್ಕೊಂಡಿದ್ದೀನಿ. ಅದನ್ನೇ ನೀಟಾಗಿ ಗ್ರೇಟ್ ಮಾಡಿ ಹಾಕೊಂಡಿದ್ದೀನಿ. ಫ್ಲೇವರ್ ತುಂಬ ಚೆನ್ನಾಗಿ ಬಂದಿತ್ತು. ಪೀಸ್ ಮಾಡಿಟ್ಕೊಂಡಿರೋ ಹಲಸಿನ ಹಣ್ಣಿಗೆ ನಾನು ಏನು ರೆಡಿ ಮಾಡಿಟ್ಕೊಂಡಿದ್ದೆ ಅದಷ್ಟು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡೆ. ಅದಾದ ನಂತರ ಜೇನುತುಪ್ಪನ ಸ್ವಲ್ಪ ಒಂದು ನಾಲ್ಕೈದು ಡ್ರಾಪ್ ಆಗುವಷ್ಟು ನಾನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡೆ. ರಸಾಯನ ತುಂಬ ಚೆನ್ನಾಗಿ ರೆಡಿ ಆಯಿತು. ಅದನ್ನು ಒಂದು ಸ್ಪೂನ್ ಆಗುವಷ್ಟು ಒಂದು ಬೌಲಿಗೆ ಎತ್ತಿಟ್ಬಿಟ್ಟು ಇನ್ನು ಉಳಿದಿದ್ದನ್ನು ನಾನು ಪಕ್ಕಕ್ಕೆ ಎತ್ತಿಟ್ಟೆ. ಒಂದು ಪುಟ್ಟು ಬೌಲಲ್ಲಿ ಎತ್ತಿಟ್ಟಿದ್ದು ದೇವರ ನೈವೇದ್ಯಕ್ಕೆ ಅಂತ ಹೇಳಿ ಎತ್ತಿಟ್ಟೆ. ನಾನು ಪೂಜೆ ಮಾಡೋಕ್ಕೂ ಮುಂಚೆ ಸಂಚಿತ್ ನೋಡಿದ್ರೆ ಅಥವಾ ಇವರೇನಾದರೂ ಬೌಲ್ಗೆ ಹಾಕೊಂಡು ತಿನ್ಬಿಡ್ತಾರೇನೋ ಅಂತ ಹೇಳಿ ನಾನು ಹಾಗೆ ಮಾಡಿದ ತಕ್ಷಣವೇ ಸ್ವಲ್ಪ ಎತ್ತಿಟ್ಬಿಡ್ತೀನಿ ನೈವೇದ್ಯಕ್ಕೆ, ಏನೇ ಮಾಡಿದ್ರೂ ಕೂಡ. ಹಾಗೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಒಂದು ಪುಟ್ಟದಾಗಿ ರಂಗೋಲಿ ಕೂಡ ಹಾಕ್ಕೊಂಡೆ. ರಸಾಯನ ರೆಡಿ ಆಯಿತು. ಇನ್ನು ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ನೋಡಿದೆ. ಹಾಗೆಯೇ ಹೂವು ಎಲ್ಲ ಖಾಲಿಯಾಗಿತ್ತು. ಇನ್ನು ಅಂಗಡಿಗೆ ಹೋಗಿ ನಾನು ತೊಗೊಂಬಂದು ಪೂಜೆ ಮಾಡೋ ಅಷ್ಟರಲ್ಲಿ ಲೇಟೇ ಆಗಿಬಿಡುತ್ತೆ ಅಂತ ಹೇಳಿ ಪಕ್ಕದಲ್ಲೇ ಒಂದು ಗಿಡ ಇತ್ತು, ಅಲ್ಲೇ ಒಂದು ನಾಲ್ಕೈದು ಹೂವು ಇತ್ತು ಅಂತ ಹೇಳಿ ಅದನ್ನು ಕಿತ್ಕೊಂಡು ಬಂದು ನಾನು ಪೂಜೆ ಮಾಡಿದೆ.
ಹೊಳೆಯುತ್ತಿದೆ ಬಾನೀಲಿಯ ಕೆಳಗೆ, ಬಲು ದೂರದಿ ಹೊಳೆಯುತ್ತಿದೆ ಬಾನೀಲಿಯ ಕೆಳಗೆ, ಹೊಳೆಯುತ್ತಿವೆ ಕಣ್ಣಂತೂ ಬಿಳಿ ವಜ್ರದ ಹಾಗೆ. ಮಾಯಾಮೃಗ ಮಾಯಾಮೃಗ ಮಾಯಾಮೃಗವೆಲ್ಲಿ, ಮಾಯಾಮೃಗ ಮಾಯಾಮೃಗ ಮಾಯಾಮೃಗವೆಲ್ಲಿ, ಬಲು ದೂರ.
ನಾನಿವತ್ತು ದೇವರಿಗೆ ಇಡ್ತಾ ಇರೋ ಹೂವು ಯಾವುದು ಅಂತ ಯಾರಿಗಾದರೂ ಗೊತ್ತಾದರೆ ಕಾಮೆಂಟ್ ಮಾಡಿ ಯಾವ ಹೂವು ಅಂತ ಹೇಳಿ. ನನಗೆ ಸಿಕ್ಕಿದ್ದು ಇದೇ ಹೂವು, ಹಾಗಾಗಿ ನಾನು ಇದನ್ನೇ ದೇವರಿಗಿಟ್ಟು ಪೂಜೆ ಮಾಡಿದ್ದೀನಿ. ಇನ್ನು ನಾನು ಈ ವಿಡಿಯೋನ ಶಾರ್ಟ್ ವಿಡಿಯೋಗಷ್ಟೇ ವಿಡಿಯೋ ಮಾಡಿದ್ದು, ಸೊ ಹಾಗಾಗಿ ವರ್ಟಿಕಲ್ ಆಗಿ ನಾನು ವಿಡಿಯೋ ಮಾಡ್ಕೊಂಡಿದ್ದೆ. ರಸಾಯನ ಮಾಡಿದ್ದು ಹಾರಿಜೆಂಟಲ್ ಆಗಿ ಮಾಡ್ಕೊಂಡಿದ್ದೆ, ಅದು ಲಾಂಗಾಗೇ ಇತ್ತು ವಿಡಿಯೋ. ಸರಿ ಆಯಿತು, ಒಂದು ಲಾಂಗ್ ವಿಡಿಯೋನ ನಾನು ಇವಾಗ ಎಡಿಟ್ ಮಾಡೋಣ ಅಂತ ಅಂದ್ಕೊಂಡಾಗ ವಿಡಿಯೋ ಸಾಕಾಗಲ್ಲ ಅಂತ ಹೇಳಿ ಆ ವರ್ಟಿಕಲ್ ಇರೋದನ್ನೇ ರೊಟೇಟ್ ಮಾಡಿ ಈ ವಿಡಿಯೋಗೆ ಜಾಯಿನ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಅದು ಉಲ್ಟಾ ಥರ ಕಾಣಿಸ್ತಾ ಇದೆ. ನನಗೆ ಇನಿಷಿಯಲಲ್ಲಿ ಈ ಥರ ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ಎಷ್ಟು ತಲೆನೋವ್ತಿತ್ತು ಅಂತಂದರೆ, ಹೆಂಗಪ್ಪ ಮಾಡೋದು, ಹಿಂಗೆ ಇಟ್ಕೊಳ್ಳೋದಾ ಹಂಗೆ ಇಟ್ಕೊಳ್ಳೋದಾ. ಒಂದು ವಿಡಿಯೋಗೆ ನಾನು ಒನ್ ಅವರ್ ವಿಡಿಯೋ ಮಾಡ್ಕೊತಿದ್ದೆ, ಹತ್ತು ನಿಮಿಷದ ವಿಡಿಯೋಗೆ. ಅಟ್ಲೀಸ್ಟ್ ಇವಾಗ ಒಂದು ಟ್ವೆಂಟಿ ಮಿನಿಟ್ಸ್ ಅಥವಾ ತರ್ಟಿ ಮಿನಿಟ್ಸ್ ಮಾಡ್ಕೊತೀನಿ. ಮೊದಲು ಆ ಥರ ಇರಲಿಲ್ಲ, ಒನ್ ಅವರ್ ಟೂ ಅವರ್ ಮಾಡ್ಕೊಂಡಿದ್ದನ್ನು ನಾನು ಟೆನ್ ಮಿನಿಟ್ಸ್ ಮಾಡಬೇಕಾದ್ರೆ ಹಾಫ್ ಡೇ ಅದೇ ತಗೊಳ್ತಿತ್ತು. ಇವಾಗ ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದೀನಿ. ಎಲ್ಲ ವಿಷಯನೂ ಅಷ್ಟೇನೆ, ನಾವು ಕಲಿತಾ ಕಲಿತಾ ಹೋಗ್ತಾ ಇದ್ದಂಗೆ ಸುಲಭ ಆಗೋದು. ಇನ್ನು ಪೂಜೆ ಎಲ್ಲ ಆಯಿತು. ಪೂಜೆ ಆಗಿದ ನಂತರ ನಾನು ನೈವೇದ್ಯ ತೊಗೊಂಡೋಗಿ ಇಡ್ತಾ ಇದ್ದೀನಿ. ಹಾಲು, ನೀರು, ಹಾಗೆ ನಾನು ಆವಾಗಲೇ ರಸಾಯನ ಏನು ಮಾಡಿಟ್ಕೊಂಡಿದ್ದೆ ಅದನ್ನು ಇಡ್ತಾ ಇದ್ದೀನಿ. ಅದೆಲ್ಲ ಆದ ನಂತರ ಸಿಕ್ಸ್ ಸಿಕ್ಸ್ ತರ್ಟಿ ಆಗಿತ್ತು. ಕಾಫಿ ಮಾಡ್ಕೊಂಡಿದ್ದೆ. ಸಂಚಿತ್ಗೆ ಚಾಕೋಸ್ ಕೊಟ್ಬಿಟ್ಟು ನಾನು ಕಾಫಿ ಮಾಡಿಕೊಂಡು ಇಬ್ಬರು ಕೂಡ ಒಟ್ಟಿಗೆ ಟಿ ವಿ ನೋಡಿಕೊಂಡು ನಾನು ಕಾಫಿ ಕುಡ್ದೆ, ಅವನು ಚಾಕೋಸ್ ತಿನ್ಕೊಂಡ. ಅವ್ನು ಟಿ ವಿ ನೋಡಬೇಕಾದ್ರೆ ನನಗೆ ಆಪ್ಷನ್ ಇಲ್ಲ, ಅವನೇನು ನೋಡ್ತಾ ಇರ್ತಾನೆ ಅದನ್ನೇ ನೋಡಬೇಕು. ಅವನು ಯೂಶ್ವಲಿ ರೈಮ್ಸೇ ನೋಡೋದು, ಹಾಗಾಗಿ ನಾನು ಕೂಡ ರೈಮ್ಸ್ನೇ ನೋಡ್ತಾ ಇದ್ದೆ.
ಇನ್ನು ಈ ಕ್ಲಿಪ್ಪಿಂಗು ಆವಾಗಲೇ ತೆಗೆದಿದ್ದು, ನಾನು ಲಾಸ್ಟಲ್ಲಿ ಆ್ಯಡ್ ಮಾಡಿದ್ದೀನಿ. ನಾನು ನೈವೇದ್ಯಕ್ಕೆ ಅಂತ ಎತ್ತಿಟ್ಟಾದ ನಂತರ ಇವ್ರಿಗೂ ಕೂಡ ಒಂದು ಪ್ಲೇಟ್ಗಾಗಿ ಕೊಟ್ಬಿಟ್ಟೆ. ಹೇಗಿದ್ರು ಮಧ್ಯಾಹ್ನ ಊಟ ಮಾಡಿಲ್ಲ, ಇದನ್ನೇ ಕೊಡೋಣ ಅಂತ ಹೇಳಿ ಕೊಟ್ಟಿದ್ದೆ. ಇನ್ನು ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ನ ಕೊಡೋದನ್ನು ಮರಿಬೇಡಿ. Thank you.